ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ ಚಾನಲ್ನ SUBSCRIBE ಮಾಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸೊ ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ವಿಡಿಯೋ ಕೊನೆ ತನಕ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಪ್ಲೀಸ್ ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಫಂಕ್ಷನ್ಸ್ M S Excel ಅಲ್ಲಿ ಯಾವ್ಯಾವ ಫಂಕ್ಷನ್ಸ್ ಇದೆಯೋ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಅದಲ್ದಿರ ಆಲ್ರೆಡಿ ಬೇಸಿಕ್ಸ್ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಸೊ ಅದೊಂದು ಫಿಫ್ಟೀನ್ ಮಿನಿಟ್ಸ್ ಇದೆ ವಿಡಿಯೋ. ಸೊ I cards ಅಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಆ ವಿಡಿಯೋ ನೋಡಿ, ಅದನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅದಾದ್ಮೇಲೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ M S Excel ಅಲ್ಲಿ different different types of functions ಇದಾವೆ. ಆ ಫಂಕ್ಷನ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಹತ್ರ ಇರೋ ಡೇಟಾನ ಯಾವ ತರ ವಿಜುವಲೈಸ್ ಮಾಡಬಹುದು ಅಥವಾ ಅನಲೈಸ್ ಮಾಡಬಹುದು ಅಥವಾ ಈಸಿಯಾಗಿ ನಾವು ಅದನ್ನು ನಮಗೆ ಬೇಕಾಗಿರೋ ರೀತಿಯಲ್ಲಿ ಅದನ್ನ ಯಾವ ತರ ಮಾಡಿಫೈ ಮಾಡಬಹುದು ಅನ್ನೋದನ್ನ ನಾವು ಇಲ್ಲಿ ನೋಡೋಣ. ಸೊ ಫಂಗ್ ಎಕ್ಸೆಲ್ ಅಲ್ಲಿ ಮೇನ್ಲಿ ಅರ್ಥಮೆಟಿಕ್ ಫಂಕ್ಷನ್ಸ್ ಇದೆ, ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್ಸ್ ಇದೆ, ಡೇಟ್ ಅಂಡ್ ಟೈಮ್ ಫಂಕ್ಷನ್ಸ್ ಇದೆ, ಟೆಕ್ಸ್ಟ್ ಫಂಕ್ಷನ್ಸ್ ಇದೆ, ಮತ್ತೆ ಲಾಜಿಕಲ್ ಫಂಕ್ಷನ್ಸ್ ಇದೆ. ಸೊ ಅರ್ಥಮೆಟಿಕ್ ಫಂಕ್ಷನ್ಸ್ ಅಂದ್ರೆ ಆಲ್ರೆಡಿ ನಿಮ್ಗೆ ನಾನು ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ, ಸಮ್, ಪ್ರಾಡಕ್ಟ್ ಅಂತಿದೆ, ಫ್ಯಾಕ್ಟೋರಿಯಲ್, ಸ್ಕ್ವೇರ್ ರೂಟ್, ಅದನ್ನೆಲ್ಲ ಅರ್ಥಮೆಟಿಕ್ ಫಂಕ್ಷನ್ ಅಂತ ಕರೀತಾರೆ. ಸೊ ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್ಸ್ ಅಂತ ಬಂದಾಗ ಆವರೇಜ್ ಕಂಡುಹಿಡಿಯೋದು, ಆವರೇಜ್ ಕಂಡುಹಿಡಿಯೋದನ್ನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಫಂಕ್ಷನ್ಸ್ ಅಂತ ಕರೀತಾರೆ. ಸೊ ಸ್ಟ್ಯಾಟಿಸ್ಟಿಕಲಿ ಪ್ಲೇ ಮಾಡ್ತಾರೆ, ಆವರೇಜ್ ನ ಕಂಡುಹಿಡಿಯೋದಾಗ್ಬೋದು, ಮ್ಯಾಕ್ಸಿಮಮ್ ಕಂಡುಹಿಡಿಯೋದಾಗ್ಬೋದು, ಮಿನಿಮಮ್ ಕಂಡುಹಿಡಿಯೋ ಆಗ್ಬೋದು. So date and time function ಆದಾಗ ಇವತ್ತಿನ ಡೇಟ್ ಗೊತ್ತಾಗುತ್ತೆ, ಸೊ ಟೈಮ್ ಕೂಡ ಗೊತ್ತಾಗುತ್ತೆ. ಇಲ್ಲ ಅದನ್ನ ನಾವು ಎಂಟ್ರಿ ಮಾಡೋದನ್ನ ಕೂಡ ಡೇಟ್ ಅಂಡ್ ಟೈಮ್ ಫಂಕ್ಷನ್ಸ್ ನ ಯೂಸ್ ಮಾಡ್ಕೊಂಡು ಎಂಟ್ರಿ ಮಾಡಬಹುದು. ಟೆಕ್ಸ್ಟ್ ಫಂಕ್ಷನ್ಸ್ ಬಂದಾಗ ಕೋಡ್ ಕ್ಯಾರೆಕ್ಟರ್ ಇರ್ತದೆ. ಸೊ ನಿಮ್ಮ ಕೀಬೋರ್ಡ್ ಅಲ್ಲಿರುವಂತಹ ಪ್ರತಿಯೊಂದು ಕೀ ಅಥವಾ ವರ್ಡ್ಗೆ ಅದರದ್ದೇ ಆದ ಆಸ್ಕಿ ಕೋಡ್ ಇದೆ, ಅಮೆರಿಕನ್ ಸ್ಟ್ಯಾಂಡರ್ಡ್ ಕೋಡ್ ಇರುತ್ತೆ. ಆ ನಂಬರ್ ಯೂಸ್ ಮಾಡಿಕೊಂಡ್ರೆ ಯೂಸ್ ಒಂದೊಂದಕ್ಕೆ ಒಂದೊಂದು ಸ್ಟ್ಯಾಂಡರ್ಡ್ ನಂಬರ್ ಇರುತ್ತೆ. ಸೊ ಅದೇನು ಅಂತ ನಾನು ನಿಮ್ಗೆ ಎಕ್ಸೆಲ್ ಅಲ್ಲಿ ಹೋದಾಗ ತೋರಿಸ್ತಾ ಇರ್ತೀನಿ. ಅದನ್ನ ಟೆಕ್ಸ್ಟ್ ಫಂಕ್ಷನ್ಸ್ ಅಂತ ಇರ್ತಾರೆ. So text function left right ಇದೆ, ಅಪ್ಪರ್ನ ಲೋವರ್ ಅಂತಿದೆ. ಸೊ ಅಪ್ಪರ್ ಕ್ಯಾರೆಕ್ಟರ್ಸ್ನ ಲೋವರ್ ಕ್ಯಾರೆಕ್ಟರ್ ಮಾಡ್ಬೋದು, ಲೋವರ್ನ ಅಪ್ಪರ್ ಕ್ಯಾರೆಕ್ಟರ್ಸ್ ಮಾಡ್ಬೋದು. ಸೊ ಆ ಥರ ಟೆಕ್ಸ್ಟ್ ಫಂಕ್ಷನ್ಸ್ ಇದೆ. ಲಾಜಿಕಲ್ ಫಂಕ್ಷನ್ಸ್ ಬಂದ್ಬಿಟ್ಟು ನಿಮ್ಗೆ ಗೊತ್ತಿದೆ, ಬೈನಾಮಿಯಲ್ ಜೀರೋ ಒನ್ ಇರ್ತದೆ. ಜೀರೋ ಅಂದ್ರೆ ಫಾಲ್ಸ್, ಒನ್ ಅಂದ್ರೆ true. So and, or and not. So ಇವು ಲಾಜಿಕಲ್ ಫಂಕ್ಷನ್ಸ್ ಆಗಿ ಬರ್ತವೆ. ಸೊ ಈ ಫಂಕ್ಷನ್ಸ್ ಬಗ್ಗೆ ನಾವು ಈಗ ಒಂದು ಎಕ್ಸೆಲ್ ಎಕ್ಸಾಂಪಲ್ ತಗೊಂಡು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಪ್ಲೀಸ್ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾವು ಮತ್ತೆ ನೆಕ್ಸ್ಟ್ ಬರೋ ವಿಡಿಯೋಸ್ ಅಲ್ಲಿ ಹೇಳ್ಕೊಡ್ತೀನಿ. ಸೊ ಈಗ ನೀವು ಒಂದು ಶೀಟ್ ನೋಡ್ತಾ ಇರ್ತೀರಾ. ಸೊ ಪ್ರತಿಯೊಂದು ಟೈಪ್ಗೂ ನಾನು ಕಲರ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಗ್ರೀನ್ ಕಲರ್ ಅಲ್ಲಿ ಏನ್ ಕಾಣಿಸ್ತಿದೆಯೋ ಅದು ಬಂದ್ಬಿಟ್ಟು arithmetic functions. So arithmetic functions ಅಲ್ಲಿ ನಾನು ಜಾಸ್ತಿ ಟೈಮ್ ತಗೊಳೋದಕ್ಕೆ ಹೋಗಲ್ಲ, ಯಾಕಂದ್ರೆ ಆಲ್ರೆಡಿ ಬೇಸಿಕ್ಸ್ ಅಲ್ಲಿ ಸ್ವಲ್ಪ ಹೇಳಿರೋದ್ರಿಂದ ಅರ್ಥಮೆಟಿಕ್ ಫಂಕ್ಷನ್ಸ್ ನ ಆದಷ್ಟು ಬೇಗನೆ ಮುಗಿಸಕ್ಕೆ ಟ್ರೈ ಮಾಡ್ತೀನಿ. ಸೊ ಸಮ್ ಅಂತ ಬಂದಾಗ total, so is equal to S U M, ಯಾವುದೇ ಫಾರ್ಮುಲಾ ಎಂಟ್ರಿ ಮಾಡಬೇಕಾದಾಗ is equal to compulsory ಇರುತ್ತೆ. ಎಸ್ ಯು ಎಂ ಸಮ್ ಅಂತ ಟೈಪ್ ಮಾಡಿ ಯಾವ್ದನ್ನ ಆಡ್ ಮಾಡಬೇಕು. ಸೊ ಇಲ್ಲಿ ನನ್ನ ಹತ್ರ ಹತ್ತು ಡಿಸ್ಟ್ರಿಕ್ಟ್ ಡೇಟಾ ಇದೆ, ನಂಬರ್ ಆಫ್ ಜಿ ಪಿಸ್, ಅದನ್ನ ಆಡ್ ಮಾಡಬೇಕು. ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಹೊಡೆದ್ರೆ ಆಟೋಮೆಟಿಕ್ ಸಮ್ ಆಗುತ್ತೆ.
ಎ ಬಿ ಎಸ್ ಅಂದ್ರೆ ಅಬ್ಸಲ್ಯೂಟ್ ಅಂತ ಅಥವಾ ಅಬ್ಸ್ಟ್ರಾಕ್ಟ್ ಅಂತ. ಸೊ ಎ ಬಿ ಎಸ್ ಯಾವುದೋ ಒಂದು ನೆಗೆಟಿವ್ ನಂಬರ್ಗೆ ಪಾಸಿಟಿವ್ ಮಾಡುತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ ಮೈನಸ್ ಸೆವೆನ್ ಇಟ್ಕೊಂಡಿದ್ದೀನಿ ಟೆಸ್ಟಿಂಗ್ಗೋಸ್ಕರ. ಎ ಬಿ ಎಸ್ ಅಂತ ಫಾರ್ಮುಲಾ ಹಾಕಿ ಹೊಡೆದ್ರೆ ಪ್ಲಸ್ ಸೆವೆನ್ ಆಗುತ್ತೆ. ಸೊ ಮೈನಸ್ ಇರೋ ಡೇಟಾ ಪ್ಲಸ್ ಆಗುತ್ತೆ. ಇ ಒನ್ ಅಂತ ಒಂದು ಫಂಕ್ಷನ್ ಇದೆ, ಇ ಒನ್ ನಂಬರ್ ಬರುತ್ತೆ. ಸೊ ಇ ಒನ್ ಅಂತ ತಗೊಂತೀನಿ. ಇ ಒನ್ ಯಾವ್ದಕ್ಕೆ ಇ ಒನ್ ಬೇಕು ನನಗೆ? ಸೊ ಒನ್ ತರ್ಟಿಗೆ ನೋಡೋಣ, ಓಕೆನಾ? ಆಮೇಲೆ ಚೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಒನ್ ತರ್ಟಿಗೆ ಈಗ ಇ ಒನ್ ನಂಬರ್ ನೋಡೋಣ. ಒನ್ ತರ್ಟಿನೇ ಇ ಒನ್ ನಂಬರು, ಬಟ್ ಏನ್ ಏನ್ ಬರುತ್ತೆ ಅಂತ ನೋಡೋಣ. ಸೊ ಒನ್ ತರ್ಟಿಗೆ ಇ ಒನ್ ನಂಬರ್ ಒನ್ ತರ್ಟಿನೇ ಅಂತ ಬರುತ್ತೆ. ಸೊ ಬಿ ನೈನ್ಗೆ ನೋಡಿ, ಫಾರ್ಮುಲಾ ಟೇಬಲ್ ಅಲ್ಲಿ ಕೂಡ ನಾವು ಚೇಂಜ್ ಮಾಡ್ಬೋದು, ಅದನ್ನು ಚೇಂಜ್ ಮಾಡ್ಕೋಬಹುದು. ಏಯ್ಟ್ ಅಂತ ಹಾಕ್ತೀನಿ. One eighty five one eighty five even number ಏನಾಗುತ್ತೆ? Next number next number even number ಯಾವ್ದಿದೆ ಅದು ಬರಬೇಕು. ಎಂಟರ್ ಹೊಡೆದ್ರೆ ಒನ್ ಏಯ್ಟಿ ಸಿಕ್ಸ್ ಬರುತ್ತೆ. ಸೇಮ್ ಅದೇ ತರನೇ ಆಡ್ ನಂಬರ್. ಸೊ ಒನ್ ತರ್ಟಿಗೆ ತಗೊಂತೀನಿ first. Second is equal to O D D odd. So ಇಲ್ಲಿ ಸೆಲೆಕ್ಟ್ ಮಾಡ್ಕೊಂತೀವಿ ಫಾರ್ಮುಲಾನ. ಬ್ರ್ಯಾಕೆಟ್ ಆಲ್ರೆಡಿ ಹಾಕಿದ್ದಾರೆ. ಸೊ ಒನ್ ತರ್ಟಿ ತಗೊಂತೀನಿ, ಬ್ರ್ಯಾಕೆಟ್ ಕ್ಲೋಸ್ ಮಾಡ್ತೀನಿ, enter. One thirty one, one ತರ್ಟಿಗೆ ಆಡ್ ಏನಾಗುತ್ತೆ? ಒನ್ ತರ್ಟಿ ಒನ್ ಆಗುತ್ತೆ. ಈಗ ನಾವು ಆಲ್ರೆಡಿ ಒಂದು ಆಡ್ ನಂಬರ್ ಇರೋದನ್ನೇ ತಗೋಣ. So B eight one eighty five odd number ಇರೋದ್ರಿಂದ ಆಡ್ ನಂಬರ್ ತಗೊಂಡ್ರೆ ಒನ್ ಏಯ್ಟಿ ಫೈವ್ ಬರುತ್ತೆ. ಪ್ರಾಡಕ್ಟ್ ಅಂತ ಬಂದಾಗ ಆಲ್ರೆಡಿ ನಾನು ಹೇಳಿದ್ದೀನಿ multiplication. So multiplication of numbers. So ಇಲ್ಲಿ ನಾನು ಟ್ವೆಲ್ ಅಂತ ಒಂದು ನಂಬರ್ ತಗೊಂಡಿದ್ದೀನಿ, ಕಾಮ ಟು, ಈಸಿ ಇರಲಿ ಅಂತ. ಟ್ವೆಲ್ ಟೂ ಎಷ್ಟು? ಟ್ವೆಂಟಿ ಫೋರ್, ಟ್ವೆಂಟಿ ಫೋರ್ ಬರ್ತದೆ. ಸೊ ಇಲ್ಲ ನೀವು ನಂಬರ್ ಟೈಪ್ ಕೂಡ ಮಾಡ್ಬೋದು. ಸೊ ಪ್ರಾಡಕ್ಟ್ ಇಲ್ಲಿ ತೋರಿಸ್ತೀನಿ ನೋಡಿ, P R O D U C T product ಅಂತ ಹಾಕ್ತೀವಿ. ಟ್ಯಾಬ್ ಅಂತ ಹೊಡೆದ್ರೆ ಆಟೋಮೆಟಿಕ್ ಆಗಿ ಅದು ಫಾರ್ಮುಲಾ ಫಿಲ್ ಆಗುತ್ತೆ. ಇಲ್ಲಿ ಟ್ವೆಲ್ ಕಾಮ ಟೂ ಅಂತ ಹಾಕಿದ್ರೆ ಟ್ವೆಲ್ ಟೂ ಝ ಅಂತ ಬರುತ್ತೆ. ಸೊ ಟ್ವೆಲ್ ಟೂ ಝ ಎಷ್ಟಾಗುತ್ತೆ? Twenty four. So type ಕೂಡ ಮಾಡ್ಬೋದು, ಇಲ್ಲ ಸೆಲೆಕ್ಟ್ ಮಾಡ್ಬೋದು ಕಾಲಮ್ಸ್, ಓಕೆನಾ? ಪೈ, ಪೈ ಅಂದ್ರೆ ನಿಮಗೆ ಪೈ ವ್ಯಾಲ್ಯೂ ಗೊತ್ತಿದೆ. Pi is equal to P I pi three point one four one. So ನಿಮಗೆ ಗೊತ್ತಿದೆ ಅದು ಪೈ ವ್ಯಾಲ್ಯೂ ಏನು ಅಂತ. ಟ್ವೆಂಟಿ ಟೂ ಬೈ ಸೆವೆನ್ ಏನಿರುತ್ತೆ ಅದು. ಸೊ ಫಿಫ್ಟೀನ್ ನಂಬರ್ಸ್ವರೆಗೂ ಅಕ್ಯುರೇಟ್ ವ್ಯಾಲ್ಯೂ ಕೊಡುತ್ತೆ ಪೈ ಸೆಲೆಕ್ಟ್ ಮಾಡ್ಕೊಂಡು. ಫ್ಯಾಕ್ಟ್ ಅಂದ್ರೆ ಫ್ಯಾಕ್ಟೋರಿಯಲ್. ಸೊ ಫ್ಯಾಕ್ಟೋರಿಯಲ್ ಬಗ್ಗೆ ನಿಮ್ಗೆ ಗೊತ್ತಿದೆ. ಫ್ಯಾಕ್ಟೋರಿಯಲ್ ಫೈವ್ ಅಂದ್ರೆ one into two into three into four into five, one twenty ಬರುತ್ತೆ. So F A C T tab five ಅಂತ ನಂಬರ್ ನಾವೇ ಕೊಡ್ತೀವಿ, ಓಕೆನಾ? ಫ್ಯಾಕ್ಟೋರಿಯಲ್ ಕೊಟ್ಟಾಗ ಒನ್ ಟ್ವೆಂಟಿ ಬರುತ್ತೆ. ಸೊ ನಿಮ್ಗೆಲ್ಲ ಇನ್ನೂ ದೊಡ್ಡ ನಂಬರ್ ಬೇಕು ಅನ್ನೋದಾದ್ರೆ, ಇಲ್ಲ ನೀವು ಅಲ್ಲೇ ಸೆಲೆಕ್ಟ್ ಮಾಡ್ಕೊಬೇಕಂತದಾದ್ರೆ, ಏಯ್ಟಿ ಸಿಕ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ರೆ ಒಂದು ದೊಡ್ಡ ನಂಬರ್ ಬರುತ್ತೆ. One into two into three into four into five into six into seven into ಹೋಗಿ ಏಯ್ಟಿ ಸಿಕ್ಸ್ ಅಲ್ಲಿವರೆಗೂ ತನಕ ಹೋಗುತ್ತೆ ಅದು, ಓಕೆನಾ? ಸೊ ಇದನ್ನ ಫ್ಯಾಕ್ಟೋರಿಯಲ್ ಅಂತ ನಾವು ಕರಿತೀವಿ.
ಈಗ seven factorial five zero four zero. Next ಬಂದು ಪವರ್. ಸೊ ಇವೆಲ್ಲ ನಾವು ನೋಡ್ತಾ ಇರೋಂಥದ್ದು arithmetic functions. So is equal to P O W E R power tab two to the power of eight ಅಥವಾ two to the power of three, ಇಲ್ಲ ಟೂ ಟು the easy ನೋಡೋಣ. Two to the power of two four ಆಗುತ್ತೆ, two two ಝ four, two to the power of three, two two ಝ four, four two ಝ eight. So two to the power of three ನೋಡೋಣ. ಈಸಿಯಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗೋದಕ್ಕೋಸ್ಕರ ಹೈಯರ್ ವ್ಯಾಲ್ಯೂಸ್ ಇದ್ರೆ ಈ ಫಂಕ್ಷನ್ಸ್ ನ ಯೂಸ್ ಮಾಡ್ಕೊಂಡು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ. ಸೊ ಸ್ಕ್ವೇರ್ ರೂಟ್ ಅಂತ ಎಸ್ ಕ್ಯೂ ಆರ್ ಟಿ ಅಂದ್ರೆ ಸ್ಕ್ವೇರ್ ರೂಟ್, ಸ್ಕ್ವೇರ್ ರೂಟ್ ಅಂತ ಅರ್ಥ. Square root of nine square ಏನಾಗುತ್ತೆ? Eighty one. So ನಾವು ಏಯ್ಟಿ ಒನ್ ಎಂಟ್ರಿ ಮಾಡಿದ್ರೆ square root of eighty one ಏನಾಗುತ್ತೆ? ಟ್ಯಾಬ್ ತಗೊಳ್ತೀವಿ, square root of eighty one nine. So ಇದೆಲ್ಲ ಅರ್ಥಮೆಟಿಕ್ ಫಂಕ್ಷನ್ಸ್. ಸಮ್ ಅಂತ ಮಾಡಿದಾಗ ಆ್ಯಡ್ ಆಗುತ್ತೆ, ಅಬ್ಸಲ್ಯೂಟ್ ಅಂದ್ರೆ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಈವನ್ ಅಂದ್ರೆ ಈವನ್ ನಂಬರ್ ಬರುತ್ತೆ, ನೆಕ್ಸ್ಟ್ ಹೈಯರ್ ಈವನ್ ನಂಬರ್ ಬರುತ್ತೆ, ಆಡ್ ಅಂದ್ರೆ ನೆಕ್ಸ್ಟ್ ಹೈಯರ್ ಆಡ್ ನಂಬರ್ ಬರುತ್ತೆ, ಪ್ರಾಡಕ್ಟ್ ಅಂದ್ರೆ ಎರಡು ನಂಬರ್ ಅಥವಾ ಅಲ್ಲಿ ನೀವು ತೋರಿಸುವಂತ ಎಷ್ಟೇ ನಂಬರ್ಸ್ ತೋರಿಸಿದ್ರು ಅಷ್ಟದ್ದು ಮಲ್ಟಿಪ್ಲಿಕೇಶನ್ ಆಗೋಗುತ್ತೆ. One into two into three ಕಾಲಮಲ್ಲಿ ಎಷ್ಟು ನಂಬರ್ಸ್ ಇದ್ರೆ ಆ ನಂಬರ್ಸ್ ಎಲ್ಲ ಮಲ್ಟಿಪ್ಲೈ ಆಗುತ್ತೆ. ಪೈ ಅಂದ್ರೆ ಪೈ ವ್ಯಾಲ್ಯೂ ಬರುತ್ತೆ. ಫ್ಯಾಕ್ಟೋರಿಯಲ್ ಅಂತ ಬಂದಾಗ ಆ ನಂಬರ್ನ ಫ್ಯಾಕ್ಟೋರಿಯಲ್ ನಂಬರ್ಸ್ ಬರ್ತವೆ. ಸೊ ಈಗ ಟೆನ್ ಅಂತ ಕೊಟ್ಟರೆ one into two into three into four into five into six into seven into eight into nine into ten, factorial ten ಅಂತ ಬರುತ್ತೆ. ಪವರ್ ಅಂತ ಬಂದಾಗ two to the power of three, three to the power of four, ಆ ಥರ ಪವರ್ ನೀವು ಏನು ಕೊಡ್ತೀರೋ ಪವರ್ ಟೂ ಕಮ ತ್ರೀ ಅಂತ ಕೊಟ್ಟರೆ two to the power of three, three comma two ಅಂತ ಕೊಟ್ಟರೆ three to the power of two, ಓಕೆನಾ? ಆ ಥರ ಪವರ್ ಬರುತ್ತೆ. So two to the power of three. Square root ಅಂತ ಬಂದಾಗ ಸ್ಕ್ವೇರ್ ರೂಟ್ ಆಗುತ್ತೆ, ಸ್ಕ್ವೇರ್ ರೂಟ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿ ಅಲ್ಲಿ ಆನ್ಸರ್ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ನಾವು ಇಷ್ಟೊತ್ತು ಏನ್ ಮಾತಾಡ್ಕೊಂಡ್ವಿ, ಇದು ಅರ್ಥಮೆಟಿಕ್ ಫಂಕ್ಷನ್ಸ್. ನೆಕ್ಸ್ಟ್ ಬರುವಂತದ್ದು statistical functions. Statistical functions average ಅಂತಿದೆ ನೋಡಿ. ಸೊ ಈಗ ನಮ್ಮ ಹತ್ರ ಹತ್ತು ಡಿಸ್ಟಿಕ್ ಇದೆ, ಒಂದೊಂದು ಡಿಸ್ಟಿಕ್ ಅಲ್ಲಿ ನೂರ ತೊಂಬತ್ತೈದು, ಬಳ್ಳಾರಿಯಲ್ಲಿ ನೂರು, ಬೆಳಗಾವಿಯಲ್ಲಿ ಐನೂರು ಜಿ ಪಿ ಇದೆ. ಸೊ ಈ ತರ ನೂರು ಇನ್ನೂರು ಜಿ ಪಿಸ್ ಇದಾವೆ. ಆಮೇಲೆ ಆವರೇಜ್ ಆಗಿ ಹತ್ತು ಡಿಸ್ಟಿಕ್ ಅಲ್ಲಿ ಇಷ್ಟು ಜಿ ಪಿಸ್ ಇದೆ, ಎಷ್ಟು? ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜಿ ಪಿ ಇದೆ. ಅದೇ ಒಂದು ಡಿಸ್ಟಿಕ್ ಅಲ್ಲಿ ಈ ಈ ಇರೋ ಹತ್ತು ಡಿಸ್ಟಿಕ್ಸ್ ತಗೊಂಡ್ರೆ ಎಷ್ಟು ಜಿ ಪಿ ಇರಬಹುದಾಗಿತ್ತು? ಸೊ ಆವರೇಜ್ ಅಂತ ತಗೊಳ್ಳೋಣ, A V E R A G average ಅಂತ ತಗೊಂಡು ಈ ನಂಬರ್ಸ್ಗೆ ಆವರೇಜ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ one eighty six point nine ಬರುತ್ತೆ. ಆವರೇಜ್ ಅಂತಂದ್ರೆ ಏನ್ ಗೊತ್ತದು? Total number of total total of the numbers column selected divided by the total number of the columns. So ಈಗ ನಮ್ಮ ನಾವು ಒಂದು ಎಕ್ಸಾಂಪಲ್ ತಗೊಂತೀನಿ ನಿಮಗೆ. Is equal to A V E average of one comma two comma three comma four comma five. Average ಅಂತಂದ್ರೆ ಏನ್ ಗೊತ್ತಾ? ಸೊ ಈಗ ಐದು ಜನ ಇದ್ದಾರೆ, ಒಬ್ಬೊಬ್ಬರ ಹತ್ರ ಒಂದು ಐಸ್ ಕ್ರೀಮು, ಇನ್ನೊಬ್ಬರ ಹತ್ರ ಎರಡು, ಇನ್ನೊಬ್ಬರ ಹತ್ರ ಮೂರು, ಇನ್ನೊಬ್ಬರ ಹತ್ರ ನಾಲ್ಕು, ಇನ್ನೊಬ್ಬರ ಹತ್ರ ಐದು. ಸೊ ಈ ತರ ಟೋಟಲ್ ಆಗಿ ಹದಿನೈದು ಐಸ್ ಕ್ರೀಮ್ ಇದೆ. ಬಟ್ ಆವರೇಜ್ ಆಗಿ ಎಲ್ಲರ ಹತ್ರ ಎಷ್ಟೆಷ್ಟು ಇರಬೇಕು ಅಂದ್ರೆ ಎಲ್ಲರಿಗೂ ಮೂರು ಮೂರು ಐಸ್ ಕ್ರೀಮ್ ಕೊಟ್ರೆ ಈಕ್ವಲ್ ಆಗತ್ತೆ ಅನ್ನೋ ತರ ಆವರೇಜ್ ಕ್ಯಾಲ್ಕುಲೇಟ್ ಆಗುತ್ತೆ.
ಓಕೆನಾ? ಸೊ ಆವರೇಜ್ ನಿಮ್ಗೆ ಅರ್ಥ ಆಗಿದೆ ಅನ್ಸುತ್ತೆ. ಸಮ್ ಟೋಟಲ್ ಆಗಿರುವಂತ ಟೋಟಲ್ ಅಥವಾ sum divided by number of units ಅಂತ ಲೆಕ್ಕ ಅದು ಬರುತ್ತೆ. ಮ್ಯಾಕ್ಸಿಮಮ್ ಅಂತಂದ್ರೆ ಆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಬರ್ತದೆ. ಸೊ ಅಲ್ಲಿ ನಾವು ಸೆಲೆಕ್ಟ್ ಮಾಡಿರೋ ಕಾಲಮ್ಸ್ ಅಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಯಾವ್ದಿದೆ ಆ ಮ್ಯಾಕ್ಸಿಮಮ್ ವ್ಯಾಲ್ಯೂ ರಿಟರ್ನ್ ಆಗುತ್ತೆ. ಸೊ ಮಿನಿಮಮ್ ಅಂತಂದ್ರೆ ಬಂದ್ರೆ ಮಿನಿಮಮ್ ವ್ಯಾಲ್ಯೂ ರಿಟರ್ನ್ ಆಗುತ್ತೆ. ಓಕೆನಾ? ಸೊ ಡೇಟ್ ಅಂತ ಬಂದಾಗ ಇದನ್ನ ಟೈಮ್ ಫಂಕ್ಷನ್ಸ್ ಅಂತ ಹೇಳಿದೀನಿ. ಡೇಟ್ ಅಂಡ್ ಟೈಮ್ ಫಂಕ್ಷನ್ಸ್ ನಾಲ್ಕಿದಾವೆ. ಡೇಟ್ ಅಂತ ಕೊಡ್ತೀವಿ. ಡೇಟ್ ಅಂತ ಕೊಟ್ಟಾಗ ಇಯರ್ ಫಸ್ಟ್ ಕೊಡಬೇಕು ನಾವೇ, twenty twenty four, month second month, ಇವತ್ತಿನ ಡೇಟ್ ಎಷ್ಟು ಹದಿಮೂರು ಕೊಟ್ರೆ ಆಟೋಮೆಟಿಕ್ ಡೇಟ್ ಫಾರ್ಮೆಟ್ ಬಂದ್ಬಿಡ್ತದೆ. ಅದೇ ನಮಗೆ ಡೇಟ್ ಗೊತ್ತಿಲ್ಲ, ಆಟೋಮೆಟಿಕ್ ಆಗಿ ನನಗೆ ಬೇಕು ಫಾರ್ಮುಲಾ ಮೆಥಡ್ ಅಲ್ಲಿ ಅಂತಂದಾಗ ಟುಡೇ ಅಂತ ಹಾಕಿಬಿಟ್ಟು ಬ್ರಾಕೆಟ್ ಕ್ಲೋಸ್ ಮಾಡಿದ್ರೆ ಇವತ್ತಿನ ಡೇಟ್ ಏನಿದೆ ಆಟೋಮೆಟಿಕ್ ಆಗಿ ಡೇಟ್ ಬರ್ತದೆ. ಅದೇ ಡೇಟ್ ಟು ಟೈಮ್ ಎರಡೂ ಬೇಕು ಅಂದಾಗ ನೌ ಅಂತ ಹಾಕಿಬಿಟ್ಟು ಬ್ರಾಕೆಟ್ ಕ್ಲೋಸ್ ಮಾಡಿದ್ರೆ ಡೇಟ್ ವಿತ್ ಟೈಮ್ ಬರುತ್ತೆ. ಬೇಡ ನನಗೆ ಟೈಮ್ ಮಾತ್ರನೇ ಬೇಕು, ನಾನೇ ಎಂಟ್ರಿ ಮಾಡ್ತೀನಿ ಟೈಮ್ ಅನ್ನೋದಾದ್ರೆ is equal to time hours ಎಷ್ಟು ಟ್ವೆಂಟಿ ಟೂ ಅಂತ ಅನ್ಕೊಳ್ಳೋಣ, ಸೆಕೆಂಡ್ಸ್ ತರ್ಟಿ ಫೋರ್ ಸೆಕೆಂಡ್ಸ್ ಅನ್ಕೊಳ್ಳೋಣ, ತರ್ಟಿ ಫೋರ್ ಮಿನಿಟ್ಸ್ ಅನ್ಕೊಳ್ಳೋಣ, ಟ್ವೆಲ್ವ್ ಸೆಕೆಂಡ್ಸ್ ಅಂತ ಅನ್ಕೊಳ್ಳೋಣ. ಎಂಟ್ರಿ ಮಾಡಿದ್ರೆ ಎ ಎಂ ಪಿ ಎಂ ಎರಡು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಓಕೆನಾ? ಸೊ ಈ ವ್ಯಾಲ್ಯೂ ನಾವು ಎಂಟ್ರಿ ಪ್ರೆಸ್ ಮಾಡಿದಾಗೆಲ್ಲ ಚೇಂಜ್ ಆಗ್ತಾ ಇರ್ತದೆ. ಸೊ ನೀವು ಚೆಕ್ ಮಾಡ್ಬೋದು. ಡೇಟ್ ಟೈಮು ಫಂಕ್ಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಫಾರ್ಮುಲಾಸ್ ಅಲ್ಲಿ ನಾನು ಅದನ್ನ ಹೇಳ್ತೀನಿ. ಆವರೇಜ್ ಫಂಕ್ಷನ್ಸ್ ಎಲ್ಲಿ ಯೂಸ್ ಮಾಡ್ತೀವಿ, ಅರ್ಥಮೆಟಿಕ್ ಫಂಕ್ಷನ್ಸ್ ಎಲ್ಲಿ ಯೂಸ್ ಮಾಡ್ತೀವಿ ಎಲ್ಲ ನೆಕ್ಸ್ಟ್ ಫಾರ್ಮುಲಾ ಅಂತ ಬಂದಾಗ ನಿಮಗೆ ವಿ ಬಿ ಎ ಮ್ಯಾಕ್ರೋಸ್ ಅಂತ ಬಂದಾಗ ಯಾವ ಥರ ಯೂಸ್ ಆಗ್ಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ ಅಲ್ಲಿ. ಸೊ ಈಗ ನಾವು ಅರ್ಥಮೆಟಿಕ್ ಫಂಕ್ಷನ್ಸ್ ನೋಡಿದ್ವಿ, ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್ಸ್ ನೋಡಿದ್ವಿ, ಡೇಟ್ ಅಂಡ್ ಟೈಮ್ ಫಂಕ್ಷನ್ಸ್ ನೋಡಿದ್ವಿ. ನೆಕ್ಸ್ಟ್ ಬರುವಂಥದ್ದು ಟೆಕ್ಸ್ಟ್ ಫಂಕ್ಷನ್ಸ್. ಟೆಕ್ಸ್ಟ್ ಫಂಕ್ಷನ್ಸ್ ಅಲ್ಲಿ ನಾನು ನಿಮಗೆ ಫಸ್ಟ್ ಕೋಡ್ ಹೇಳ್ಕೊಡ್ತೀನಿ. So ASCII code, American standard code ಇರ್ತದೆ. ಸೊ ಆ ಕೋಡ್ ಏನು ಅಂತ, so is equal to C O D E code. ಯಾವುದೋ ಒಂದು ವರ್ಡ್ ತಗೊಳ್ಳೋಣ, ಎಗೆ ಏನು ಕೋಡ್ ಇದೆ, ಎಗೆ ಏನು ಕೋಡ್ ಇದೆ ಅಂತ ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಸಿಕ್ಸ್ಟಿ ಫೈವ್ ಇದೆ. ಓಕೆನಾ? ಈಗ ಇದೇ ಕೋಡ್ಗೆ ಏನ್ ಕ್ಯಾರೆಕ್ಟರ್ ಬರ್ತದೆ ಅನ್ನೋದನ್ನ ನಾವು ಕ್ಯಾರೆಕ್ಟರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ನಂಬರ್ ತಗೊಂತೀವಿ, ಕೊಟ್ಟು ಎಂಟರ್ ಅಂತ ಕೊಟ್ರೆ ಈ ತರ ಬರ್ತದೆ. ಸೊ ಆಸ್ಕಿ ಕೋಡ್ ಪ್ರಕಾರ ನಿಮ್ಮ ಕೀಬೋರ್ಡ್ ಅಲ್ಲಿರುವಂತ ಪ್ರತಿಯೊಂದು ನಂಬರ್ಗೂ ಪ್ರತಿಯೊಂದು ಡಿಜಿಟ್ಗೂ ಅದರದೇ ಆದ ಕೋಡ್ ಇರುತ್ತೆ. ಸೊ ಅದನ್ನ ಆಸ್ಕಿ ಕೋಡ್ ಅಂತ ಕರೀತಾರೆ. ಆ ಕೋಡ್ ವ್ಯಾಲ್ಯೂ ಕೊಟ್ರೆ ಕ್ಯಾರೆಕ್ಟರ್ ಬರ್ತದೆ, ಕ್ಯಾರೆಕ್ಟರ್ ವ್ಯಾಲ್ಯೂ ಕೊಟ್ರೆ ಕೋಡ್ ಬರುತ್ತೆ. ಓಕೆನಾ? Next left.
ಲೆಫ್ಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಯಾವುದೋ ಒಂದು ಟೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಬಾಗಲಕೋಟೆ, ಬಾಗಲಕೋಟೆಯಲ್ಲಿ ನನಗೆ ಲೆಫ್ಟ್ ಇಂದ ಮೂರು ಡಿಜಿಟ್ ಬೇಕು, ಮೂರು ಡಿಜಿಟ್ ಯಾವ್ದನ್ನ ಮೂರು ಡಿಜಿಟ್ ಮಾತ್ರ ಸಾಕು ನನಗೆ ಅನ್ನೋದಾದ್ರೆ ಬಾಗ್ ಅಂತ ಬರ್ತದೆ. ಅದೇ ತರ ರೈಟ್ ಅಂತ ತಗೊಂತೀವಿ, ರೈಟ್ ಅಂತ ತಗೊಂತೀವಿ, ಬಳ್ಳಾರಿ ಅಂತ ತಗೊಂತೀವಿ. ಬಳ್ಳಾರಿ ಅಥವಾ ಬೇಡ, ಬೆಂಗಳೂರು ರೂರಲ್ ತಗೋಣ. ಬೆಂಗಳೂರು ರೂರಲ್ ಇಂದ ನನಗೆ ಐದು ಬೇಕು ಅಂತ ತಗೋಣ. ಐದು ಅಂತ ಐದು ಬಂದಾಗ ರೂರಲ್ ಅಂತ ಬರ್ತದೆ. ಓಕೆನಾ? Is equal to proper ಅಂತ ಬಂದಾಗ, ಪ್ರಾಪರ್ ಅಂತ ಬಂದು ನಾವು ಯಾವ್ದನ್ನ ಒಂದು ಸೆಲೆಕ್ಟ್ ಮಾಡಿದ್ರೆ ಫಸ್ಟ್ ಲೆಟರ್ ಆಟೋಮೆಟಿಕ್ ಕ್ಯಾಪಿಟಲ್ ಆಗೋಗ್ಬಿಡ್ತದೆ. ಸೊ ಲೆಫ್ಟ್ ಅಂದಾಗ ಲೆಫ್ಟ್ ಇಂದ ನನಗೆ ಎಷ್ಟು ಬೇಕೋ ಅಷ್ಟು ಡಿಜಿಟ್ಸ್ ಬರ್ತದೆ. ರೈಟ್ ಅಂದ್ರೆ ರೈಟ್ ಇಂದ ನನಗೆ ಎಷ್ಟು ಡಿಜಿಟ್ಸ್ ಬೇಕೋ ಅಷ್ಟು ಬರ್ತದೆ. ಪ್ರಾಪರ್ ಅಂದಾಗ ಫಸ್ಟ್ ಡಿಜಿಟ್ ಮಾತ್ರ ಅಪ್ಪರ್ ಡಿಜಿಟ್ ಆಗೋಗುತ್ತೆ, ಅಪ್ಪರ್ ಕ್ಯಾರೆಕ್ಟರ್ ಆಗೋಗುತ್ತೆ. ಸೊ ಈಗ ಅಪ್ಪರ್ ಅಂತ ತಗೊಂಡ್ರೆ ಆಟೋಮೆಟಿಕಲಿ ಎಲ್ಲ ಅದರಲ್ಲಿರೋ ಲೋವರ್ ಕ್ಯಾರೆಕ್ಟರ್ಸ್ ಎಲ್ಲ ಅಪ್ಪರ್ ಆಗೋಗುತ್ತೆ. ಅದೇ ಲೋವರ್ ಅಂತ ತಗೊಂಡ್ರೆ ಅಪ್ಪರ್ ಇರೋದೆಲ್ಲ ಲೋವರ್ ಆಗೋಗುತ್ತೆ. ಸೊ ಇದು text functions, character code, left, right, proper, upper, lower ಇದೆಲ್ಲ ಬಂದ್ಬಿಟ್ಟು ಕ್ಯಾರೆಕ್ಟರ್ ಫಂಕ್ಷನ್ಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು logical functions. So and logic ಎಲ್ಲರಿಗೂ ಗೊತ್ತಿರಬೇಕು, ಆರ್ ಲಾಜಿಕ್ ಗೊತ್ತಿರಬೇಕು, not logic ಗೊತ್ತಿರಬೇಕು. ಫಸ್ಟ್ ಹೇಳ್ತಾ ಇದೀನಿ, ಅಂಡ್ ಲಾಜಿಕ್ ಅಂತ ಬಂದಾಗ ಒನ್ ಒನ್ ಇದ್ರೆ ಮಾತ್ರನೇ ಟ್ರೂ, ಮಿಕ್ಕಿದೆಲ್ಲ ಫಾಲ್ಸ್. ಆರ್ ಲಾಜಿಕ್ ಅಂತ ಬಂದಾಗ ಝೀರೋ ಝೀರೋ ಇದ್ರೆ ಫಾಲ್ಸ್, ಮಿಕ್ಕಿದೆಲ್ಲ ಟ್ರೂ. Not ಅಂತ ಬಂದಾಗ ಟ್ರೂಗೆ ಆಪೋಸಿಟ್ ಫಾಲ್ಸ್, ಫಾಲ್ಸ್ಗೆ ಆಪೋಸಿಟ್ ಟ್ರೂ. ಸೊ ಅಂಡ್ ಅಂತ ಬಂದಾಗ ನಾವು ಇವಾಗ ಒಂದು ಅಂಡ್ ಫಂಕ್ಷನ್ ಯೂಸ್ ಮಾಡ್ತೀವಿ. ಲಾಜಿಕಲ್ ಟೂಲ್ಸ್ ಆಗಿರೋದ್ರಿಂದ ಝೀರೋ ಕಾಮ ಝೀರೋ ಅಂತ ಕೊಟ್ಟು ಕೊಟ್ಟಾಗ ಫಾಲ್ಸ್ ಬರ್ತದೆ. ಅದೇ ಆರ್ ಫಂಕ್ಷನ್ಸ್ ನೋಡ್ಕೊಂಡೋದಾದ್ರೆ ಝೀರೋ ಕಾಮ ಒನ್ ಅಂತ ಬಂದೋದಾದ್ರೆ ಟ್ರೂ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು not function ಬಂದಾಗ ಟ್ರೂ ಅಂತ ಅನ್ಕೋಣ, ಟ್ರೂ ಅಂತ ಒಂದು ಫಂಕ್ಷನ್ ಇದೆ ಅನ್ಕೋಣ, ಅದಕ್ಕೆ ಅಪೋಸಿಟ್ ಫಾಲ್ಸ್ ಬರ್ತದೆ. ಓಕೆನಾ? ಇಲ್ಲ not of zero ಅಂತಂದ್ರೆ ಝೀರೋ ಅಂದ್ರೆ ಏನು? ಫಾಲ್ಸ್, ಟ್ರೂ ಬರ್ತದೆ. ಸೊ ಇದು ಲಾಜಿಕಲ್ ಫಂಕ್ಷನ್ಸ್. ಸೊ ಈಗ ನಾವು ಈ ಕ್ಲಾಸಲ್ಲಿ ಅಥವಾ ಈ ಒಂದು ವಿಡಿಯೋದಲ್ಲಿ arithmetic functions, statistical functions, date and time, text ಮತ್ತೆ ಲಾಜಿಕಲ್ ಫಂಕ್ಷನ್ಸ್ ಬಗ್ಗೆ ತಿಳ್ಕೊಂಡಿದ್ದೀವಿ. ಸೊ ಇದು ಸಿಂಪಲ್ ಫಂಕ್ಷನ್ಸ್ ಆಗಿರೋದ್ರಿಂದ ನಾನು ತುಂಬಾ ಫಾಸ್ಟ್ ಆಗಿ ಹೇಳ್ಕೊಂಡು ಹೋಗಿದ್ದೀನಿ, ಪ್ಲಸ್ ಸಿಂಪಲ್ ವ್ಯಾಲ್ಯೂಸ್ ತಗೊಂಡಿದ್ದೀನಿ. ಇದೇ ಒಂದು ಎಕ್ಸೆಲ್ ಶೀಟ್ ಅಲ್ಲಿ ಹತ್ತು ಸಾವಿರ ನಿಮ್ಮ ಕಂಪನಿ ಡೇಟಾ ಇದೆ ಅಂತ ಅನ್ಕೋಣ, ಅಥವಾ ನಂಬರ್ಸ್ ಇದೆ ಅನ್ಕೋಣ. ಇದರಲ್ಲಿ ನಿಮಗೆ ಪ್ರಾಡಕ್ಟ್ ಬೇಕು, ಸಮ್ ಬೇಕು, ಅಥವಾ ಫ್ಯಾಕ್ಟೋರಿಯಲ್ ಬೇಕು, ಇಲ್ಲ ಎಲ್ಲ ಅಪ್ಪರ್ ಕ್ಯಾರೆಕ್ಟರ್ ಆಗಬೇಕು, ಇಲ್ಲ ಎಲ್ಲ ಲೋವರ್ ಕ್ಯಾರೆಕ್ಟರ್ ಆಗಬೇಕು, ಅದ್ರದ್ದು ಟ್ರೂ ಆರ್ ಫಾಲ್ಸ್ ಕಂಡೀಷನ್ಸ್ ಗೊತ್ತಾಗಬೇಕು ಅಂತ ಹೇಳಿದಾಗ ఏ ಥರ ಮಾಡಬೇಕು ಅನ್ನೋದಕ್ಕೆ ಈ ಫಂಕ್ಷನ್ಸ್ನ ಯೂಸ್ ಮಾಡಿಕೊಂಡು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಅಥವಾ ಆ ಡೇಟಾನ ಅನಲೈಸ್ ಮಾಡ್ಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ಲೀಸ್ ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ. Thank you.